ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಸೆಂಟ್ರಲ್ ಬೋರ್ಡ್ ಆಫ್ ಪರೋಕ್ಷ ತೆರಿಗೆಗಳ ಮತ್ತು customs C B I C ಪರವಾಗಿ ಪರೋಕ್ಷ ತೆರಿಗೆಗಳನ್ನು ಸಂಗ್ರಹಿಸಲು ಆರ್ ಬಿ ಐ ಯಾವ ಬ್ಯಾಂಕ್ಗೆ ಅಧಿಕಾರ ನೀಡಿದೆ? ಆಪ್ಷನ್ ಒಂದು C S B bank, option ಎರಡು R B L bank, option ಮೂರು ಕರ್ನಾಟಕ ಬ್ಯಾಂಕ್, ಆಪ್ಷನ್ ನಾಲ್ಕು ಸಿಟಿ ಯೂನಿಯನ್ ಬ್ಯಾಂಕ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಆರ್ ಬಿ ಎಲ್ ಬ್ಯಾಂಕ್. ವಿವರಣೆ: ಸರಿಯಾದ ಉತ್ತರ R B L bank. Central Board of ಪರೋಕ್ಷ ತೆರಿಗೆಗಳು ಮತ್ತು customs C B I C ಪರವಾಗಿ ಪರೋಕ್ಷ ತೆರಿಗೆಗಳನ್ನು ಸಂಗ್ರಹಿಸಲು R B I R B L ಬ್ಯಾಂಕ್ಗೆ ಅಧಿಕಾರ ನೀಡಿದೆ. ಪ್ರಶ್ನೆ ಸಂಖ್ಯೆ ಎರಡು. ವಿಶ್ವದಾದ್ಯಂತ ಜೀವನ ವೆಚ್ಚ ಸೂಚ್ಯಂಕ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಕಾರ ಅತ್ಯಂತ ದುಬಾರಿ ನಗರ ಯಾವುದು? ಆಪ್ಷನ್ ಒಂದು ಟೆಲ್ ಅವೀವ್, ಆಪ್ಷನ್ ಎರಡು ಪ್ಯಾರಿಸ್, ಆಪ್ಷನ್ ಮೂರು ಸಿರಿಯಾ, ಆಪ್ಷನ್ ನಾಲ್ಕು ಸಿಂಗಾಪುರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಸಿಂಗಾಪುರ. ವಿವರಣೆ: ಸಿಂಗಾಪುರವು ಸ್ವಿಟ್ಜರ್ಲೆಂಡಿನ ಜ್ಯೂರಿಚ್ನೊಂದಿಗೆ ಹೊಂದಿಕೊಂಡು ವಿಶ್ವದ ಅತ್ಯಂತ ದುಬಾರಿ ನಗರವಾಗಿ ತನ್ನ ಸ್ಥಾನವನ್ನು ಉಳಿಸಿಕೊಂಡಿದೆ. ಹನ್ನೊಂದು ವರ್ಷಗಳಲ್ಲಿ ಇದು ಒಂಬತ್ತನೇ ಬಾರಿಗೆ ಸಿಂಗಾಪುರ ಅಗ್ರಸ್ಥಾನದಲ್ಲಿದೆ. ಪ್ರಶ್ನೆ ಸಂಖ್ಯೆ ಮೂರು. ಸಹ ಬ್ರಾಂಡೆಡ್ ಕ್ರೆಡಿಟ್ ಕಾರ್ಡ್ ಕಾಚಿಂಗ್ ಅನ್ನು ಪ್ರಾರಂಭಿಸಲು ಯಾವ ಬ್ಯಾಂಕ್ ಇಂಡಿಗೋ ಜೊತೆ ಒಪ್ಪಂದ ಮಾಡಿಕೊಂಡಿದೆ? ಆಪ್ಷನ್ ಒಂದು ಕರೂರ್ ವೈಶ್ಯ ಬ್ಯಾಂಕ್, ಆಪ್ಷನ್ ಎರಡು ಸೌತ್ ಇಂಡಿಯನ್ ಬ್ಯಾಂಕ್, ಆಪ್ಷನ್ ಮೂರು ಕರ್ನಾಟಕ ಬ್ಯಾಂಕ್, ಆಪ್ಷನ್ ನಾಲ್ಕು ಕೋಟಕ್ ಮಹೀಂದ್ರಾ ಬ್ಯಾಂಕ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಕೋಟಕ್ ಮಹೀಂದ್ರಾ ಬ್ಯಾಂಕ್. ವಿವರಣೆ: ಕೋಟಕ್ ಇಂಡಿಗೋ ಕಾಚಿಂಗ್ ಕ್ರೆಡಿಟ್ ಕಾರ್ಡ್ ಎರಡು ರೂಪಾಂತರದಲ್ಲಿ ಬರುತ್ತದೆ: ಆರಿ ರಿವಾರ್ಡ್ಗಳು ಮತ್ತು ಆರಿ ರಿವಾರ್ಡ್ಸ್ ಎಕ್ಸೆಲ್. ದೆಹಲಿ ವಿಮಾನ ನಿಲ್ದಾಣದಲ್ಲಿ ಇಂಡಿಗೋ ಮುಖ್ಯ ವಾಣಿಜ್ಯ ಅಧಿಕಾರಿ ವಿಲಿಯಂ ಬೌಲ್ಟರ್ ಮತ್ತು ಕೋಟಕ್ ಮಹೀಂದ್ರಾ ಬ್ಯಾಂಕ್ ಅಧ್ಯಕ್ಷರು ಗ್ರಾಹಕ ಸ್ವತ್ತುಗಳಿಗಾಗಿ ಕ್ರೆಡಿಟ್ ಕಾರ್ಡ್ ಅನ್ನು ಬಿಡುಗಡೆ ಮಾಡಿದರು. ಪ್ರಶ್ನೆ ಸಂಖ್ಯೆ ನಾಲ್ಕು. ಜಾಗತಿಕ ಆರೋಗ್ಯ ಸಂರಕ್ಷಣಾ ಸೂಚ್ಯಂಕ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಾವ ದೇಶವು ಅಗ್ರಸ್ಥಾನದಲ್ಲಿದೆ? ಆಪ್ಷನ್ ಒಂದು ಫಿನ್ಲ್ಯಾಂಡ್, ಆಪ್ಷನ್ ಎರಡು ಥೈಲ್ಯಾಂಡ್, ಆಪ್ಷನ್ ಮೂರು ಕೆನಡಾ, ಆಪ್ಷನ್ ನಾಲ್ಕು ಯು ಎಸ್ ಎ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಯು ಎಸ್ ಎ. ವಿವರಣೆ: ಜಿ ಎಚ್ ಎಸ್ ಸೂಚ್ಯಂಕ ಕುರಿತು. ಇದು ನೂರ ತೊಂಬತ್ತೈದು ದೇಶಗಳಲ್ಲಿ ಆರೋಗ್ಯ ಭದ್ರತೆ ಮತ್ತು ಸಂಬಂಧಿತ ಸಾಮರ್ಥ್ಯಗಳ ಮೌಲ್ಯಮಾಪನ ಮತ್ತು ಮಾನದಂಡವಾಗಿದೆ. ಇದನ್ನು Nuclear Threat Initiative N T I ಮತ್ತು ಜಾನ್ಸ್ ಹಾಪ್ಕಿನ್ಸ್ ಸೆಂಟರ್ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ವಿವರಣೆ: ಎನ್ ಟಿ ಐ ಒಂದು ಲಾಭೋದ್ದೇಶವಿಲ್ಲದ ಜಾಗತಿಕ ಭದ್ರತಾ ಸಂಸ್ಥೆಯಾಗಿದ್ದು, ಮಾನವೀಯತೆಗೆ ಅಪಾಯವನ್ನುಂಟುಮಾಡುವ ಪರಮಾಣು ಮತ್ತು ಜೈವಿಕ ಬೆದರಿಕೆಗಳನ್ನು ಕಡಿಮೆ ಮಾಡಲು ಕೇಂದ್ರೀಕರಿಸಿದೆ. ಸಾರ್ವಜನಿಕ ಆರೋಗ್ಯದಲ್ಲಿ ಸಂವಹನದ ನಿರ್ವಾಹಕ ಪಾತ್ರವನ್ನು ಗುರುತಿಸಲು ಜಾನ್ಸ್ ಹಾಪ್ಕಿನ್ಸ್ ಕೇಂದ್ರವನ್ನು ರಚಿಸಲಾಗಿದೆ. ಪ್ರಶ್ನೆ ಸಂಖ್ಯೆ ಐದು: ಮಾನವ ಅಭಿವೃದ್ಧಿ ಸೂಚ್ಯಂಕದ ಮುಂಚೂಣಿಯಲ್ಲಿರುವ ಮತ್ತು ಮಾನವ ಅಭಿವೃದ್ಧಿ ಸೂಚ್ಯಂಕದ ಸಂಸ್ಥಾಪಕ ಮೆಹಬೂಬ್ ಉಲ್ ಹಕ್ ಮತ್ತೊಬ್ಬ ಅಮರ್ತ್ಯ ಸೇನ್ ಅವರ ರಾಷ್ಟ್ರೀಯತೆ ಯಾವುದು? ಆಪ್ಷನ್ ಒಂದು ಪಾಕಿಸ್ತಾನ, ಆಪ್ಷನ್ ಎರಡು ಇರಾಕ್, ಆಪ್ಷನ್ ಮೂರು ಯು ಕೆ, ಆಪ್ಷನ್ ನಾಲ್ಕು ಯು ಎಸ್ ಎ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಪಾಕಿಸ್ತಾನ. ವಿವರಣೆ: ಮಾನವ ಅಭಿವೃದ್ಧಿ ಪರಿಕಲ್ಪನೆಯನ್ನು ಅರ್ಥಶಾಸ್ತ್ರಜ್ಞ ಮೆಹಬೂಬ್ ಉಲ್ ಹಕ್ ಅಭಿವೃದ್ಧಿಪಡಿಸಿದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ವಿಶ್ವ ಬ್ಯಾಂಕ್ನಲ್ಲಿ ಮತ್ತು ನಂತರ ಅವರ ಸ್ವಂತ ದೇಶವಾದ ಪಾಕಿಸ್ತಾನದಲ್ಲಿ ಹಣಕಾಸು ಸಚಿವರಾಗಿ ಡಾಕ್ಟರ್ ಹಕ್ ಅವರು ಮಾನವ ಪ್ರಗತಿಯ ಅಸ್ತಿತ್ವದಲ್ಲಿರುವ ಕ್ರಮಗಳು ಅಭಿವೃದ್ಧಿಯ ನಿಜವಾದ ಉದ್ದೇಶವನ್ನು, ಜನರ ಜೀವನವನ್ನು ಸುಧಾರಿಸಲು ವಿಫಲವಾಗಿವೆ ಎಂದು ವಾದಿಸಿದರು. ಪ್ರಶ್ನೆ ಸಂಖ್ಯೆ ಆರು: ಕೆಳಗಿನ ಯಾವ ಸಮಿತಿಗಳು ಭಾರತದಲ್ಲಿ ಬಡತನದ ಅಂದಾಜಿನೊಂದಿಗೆ ಸಂಬಂಧ ಹೊಂದಿಲ್ಲ? ಆಪ್ಷನ್ ಒಂದು ವಿ ಕೆ ಅಲಗ್ ಸಮಿತಿ, ಆಪ್ಷನ್ ಎರಡು ಸುರೇಶ್ ತೆಂಡೂಲ್ಕರ್ ಸಮಿತಿ, ಆಪ್ಷನ್ ಮೂರು ರಂಗರಾಜನ್ ಸಮಿತಿ, ಆಪ್ಷನ್ ನಾಲ್ಕು ವಿಜಯ್ ಕೇಳ್ಕರ್ ಸಮಿತಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ವಿಜಯ್ ಕೇಳ್ಕರ್ ಸಮಿತಿ. ವಿವರಣೆ: ಇದು ಭಾರತದಲ್ಲಿನ ಬಡತನದ ಮೌಲ್ಯಮಾಪನಕ್ಕೆ ಸಂಬಂಧಿಸಿದೆ. ವಿ ಕೆ ಅಲಗ್ ಸಮಿತಿ, ಸುರೇಶ್ ತೆಂಡೂಲ್ಕರ್ ಸಮಿತಿ, ರಂಗರಾಜನ್ ಸಮಿತಿ ಇವುಗಳೆಲ್ಲವೂ ಬಡತನದ ಅಂದಾಜಿಗೆ ಸಂಬಂಧಿಸಿದವಾಗಿವೆ. ಪ್ರಶ್ನೆ ಸಂಖ್ಯೆ ಏಳು: ನಮ್ಮ ದೇಶದ ಕೇಂದ್ರ ಬ್ಯಾಂಕ್ ಯಾವುದು? ಆಪ್ಷನ್ ಒಂದು State Bank of India, option ಎರಡು ಭಾರತೀಯ ರಿಸರ್ವ್ ಬ್ಯಾಂಕ್, ಆಪ್ಷನ್ ಮೂರು Central Bank of India, option ನಾಲ್ಕು ಬ್ಯಾಂಕ್ ಆಫ್ ಬರೋಡಾ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು, ಭಾರತೀಯ ರಿಸರ್ವ್ ಬ್ಯಾಂಕ್. ವಿವರಣೆ: ನಮ್ಮ ದೇಶದ ಕೇಂದ್ರ ಬ್ಯಾಂಕ್ ಭಾರತೀಯ ರಿಸರ್ವ್ ಬ್ಯಾಂಕ್ ಆಗಿದೆ. ಇದು ಭಾರತದ ಸರ್ವೋಚ್ಚ ಬ್ಯಾಂಕ್ ಮತ್ತು ದೇಶದ ವಿತ್ತೀಯ ನೀತಿಯನ್ನು ನಿರ್ಧರಿಸುತ್ತದೆ. ಆರ್ ಬಿ ಐಯನ್ನು ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಮೂವತ್ತೈದರಂದು ಭಾರತೀಯ ರಿಸರ್ವ್ ಬ್ಯಾಂಕ್ ಆ್ಯಕ್ಟ್ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ಅಡಿಯಲ್ಲಿ ಸ್ಥಾಪಿಸಲಾಯಿತು. ಪ್ರಶ್ನೆ ಸಂಖ್ಯೆ ಎಂಟು: ಆರ್ ಎನ್ ಮಲ್ಹೋತ್ರಾ ಸಮಿತಿಯು ಯಾವ ಕ್ಷೇತ್ರದಲ್ಲಿ ಸುಧಾರಣೆಗಳಿಗಾಗಿ ತನ್ನ ವರದಿಯನ್ನು ಸಲ್ಲಿಸಿತು? ಆಪ್ಷನ್ ಒಂದು, ಬ್ಯಾಂಕಿಂಗ್ ವಲಯ. ಆಪ್ಷನ್ ಎರಡು, ತೆರಿಗೆ ಸುಧಾರಣೆ. ಆಪ್ಷನ್ ಮೂರು, ಸಿಲ್ಕ್ ಇಂಡಸ್ಟ್ರಿ. ಆಪ್ಷನ್ ನಾಲ್ಕು, ವಿಮಾ ವಲಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ವಿಮಾ ವಲಯ. ವಿವರಣೆ: ಆರ್ ಎನ್ ಅವರ ಅಧ್ಯಕ್ಷತೆಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಸಮಿತಿಯನ್ನು ರಚಿಸಲಾಯಿತು. ಮಲ್ಹೋತ್ರಾ ಭಾರತೀಯ ರಿಸರ್ವ್ ಬ್ಯಾಂಕ್ನ ಮಾಜಿ ಗವರ್ನರ್. ವಿಮಾ ವಲಯದಲ್ಲಿ ಸುಧಾರಣೆಗಳಿಗೆ ಶಿಫಾರಸುಗಳನ್ನು ಮಾಡಲು ಇದನ್ನು ತೆಗೆಯಲಾಯಿತು. ಪ್ರಶ್ನೆ ಸಂಖ್ಯೆ ಒಂಬತ್ತು: ಸ್ಪರ್ಧಾತ್ಮಕ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತೆರಡು ಸಿ ಸಿ ಐಗೆ ಎರಡುನೂರ ಹತ್ತು ದಿನಗಳಿಂದ ಎಷ್ಟು ದಿನಗಳವರೆಗೆ ವಹಿವಾಟುಗಳ ಆದೇಶವನ್ನು ರವಾನಿಸಲು ಎಷ್ಟು ದಿನಗಳ ಸಮಯವನ್ನು ಕಡಿಮೆ ಮಾಡಲು ಪ್ರಸ್ತಾಪಿಸುತ್ತದೆ? ಆಪ್ಷನ್ ಒಂದು, ನೂರ ನಲವತ್ತು ದಿನ. ಆಪ್ಷನ್ ಎರಡು, ನೂರ ಎಂಬತ್ತು ದಿನ. ಆಪ್ಷನ್ ಮೂರು, ನೂರ ಐವತ್ತು ದಿನ. ಆಪ್ಷನ್ ನಾಲ್ಕು, ನೂರ ತೊಂಬತ್ತು ದಿನ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು, ನೂರ ಐವತ್ತು ದಿನ. ವಿವರಣೆ: ಸ್ಪರ್ಧಾತ್ಮಕ ಮಸೂದೆ ಎರಡು ಸಾವಿರದ ಇಪ್ಪತ್ತೆರಡು ಸಿ ಸಿ ಐಗೆ ಎರಡುನೂರ ಹತ್ತು ದಿನಗಳಿಂದ ನೂರ ಐವತ್ತು ದಿನಗಳವರೆಗೆ ವಹಿವಾಟುಗಳ ಮೇಲೆ ಆದೇಶವನ್ನು ರವಾನಿಸಲು ಸಮಯವನ್ನು ಕಡಿಮೆ ಮಾಡಲು ಪ್ರಸ್ತಾಪಿಸುತ್ತದೆ. ಇದು ಸ್ಪರ್ಧಾತ್ಮಕ ಕಾಯ್ದೆ ಎರಡು ಸಾವಿರದ ಎರಡು ಅನ್ನು ತಿದ್ದುಪಡಿ ಮಾಡಲು ಪ್ರಯತ್ನಿಸುತ್ತದೆ. ಯಾವುದೇ ವ್ಯಕ್ತಿ ಅಥವಾ ಉದ್ಯಮವು ಸ್ಪರ್ಧೆಯ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಉಂಟುಮಾಡುವ ಸಂಯೋಜನೆಗೆ ಪ್ರವೇಶಿಸುವುದನ್ನು ಕಾಯಿದೆ ನಿಷೇಧಿಸುತ್ತದೆ. ಪ್ರಶ್ನೆ ಸಂಖ್ಯೆ ಹತ್ತು: ಭಾರತದಲ್ಲಿ ಮಾನ್ಯತೆ ಪಡೆದ ಷೇರು ವಿನಿಮಯ ಕೇಂದ್ರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಒಂದು, ಹತ್ತೊಂಬತ್ತು. ಆಪ್ಷನ್ ಎರಡು, ಇಪ್ಪತ್ತು. ಆಪ್ಷನ್ ಮೂರು, ಇಪ್ಪತ್ತೊಂದು. ಆಪ್ಷನ್ ನಾಲ್ಕು, ಇಪ್ಪತ್ತ್ಮೂರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಇಪ್ಪತ್ತ್ಮೂರು. ವಿವರಣೆ: ಭಾರತದಲ್ಲಿ ಇಪ್ಪತ್ತ್ಮೂರು ಸ್ಟಾಕ್ ಎಕ್ಸ್ಚೇಂಜ್ಗಳಿವೆ. ಅವುಗಳಲ್ಲಿ ಎರಡು ರಾಷ್ಟ್ರೀಯ ಮಟ್ಟದ ಸ್ಟಾಕ್ ಎಕ್ಸ್ಚೇಂಜ್ಗಳೆಂದರೆ Bombay Stock Exchange B S E ಮತ್ತು National Stock Exchange N S E. ಉಳಿದ ಇಪ್ಪತ್ತೊಂದು ಪ್ರಾದೇಶಿಕ ಷೇರು ವಿನಿಮಯ ಕೇಂದ್ರಗಳು ಆರ್ ಎಸ್ ಇಗಳು ಇವೆ.